ಇವತ್ತು ಟಿಫನು ಮತ್ತೆ ದಾಲ್ ವಡೆನೇ ತಿಂತಾ ಇದ್ದೀವಿ. ದಾಲ್ ವಡೆ ತಿಂದು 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 ಜೀವನನೇ ಬೇಜಾರಾಗೋಯ್ತೆ. ಬಟ್ ಇವಾಗ ಇಲ್ಲಿಂದ ವಾಪಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ಇಲ್ಲಿಂದ ಏನು ಹಂಗೆ ಕಾಣಲ್ಲ, ಇನ್ನೊಂದು ವಾರ ಮಲ್ಗೋದ್ರು ಇಲ್ಲಿ ವೇಸ್ಟು. ವಾಪಿಗೆ ಹೋದರೆ ಒಂದು ಸಿಂಗಲ್ ಮಾಲ್ಗುರು ಐವತ್ತು ಸಾವಿರ ಕೊಡಲಿ ಸಾಕು. ಬೆಂಗಳೂರಿಗೆ ಡೀಸೆಲ್ಗೆಲ್ಲ ಹೋಗಿ ಒಂದು ಹತ್ತು ಸಾವಿರ ಉಳಿದ್ರು ಹೊರ್ಟೋಗ್ಬಿಡೋಣ ಅನ್ನೋ ಅಷ್ಟು ಬೇಜಾರಾಗ್ಬಿಟ್ಟೈತೆ. ನಾವು ಇವಾಗ ಎಮ್ ಟಿ ಹೋಗೋಕೆ ಐದು ಸಾವಿರ ಡೀಸೆಲ್ ಬೇಕು ವಾಪೆಗೆ. ಈ ಐದು ಸಾವಿರ ನಮ್ಗೆ ಇವಾಗ ಲಾಸು. ಏಳು ದಿನ ಕಾದಿದ್ದು ಇವಾಗ ಐದು ಸಾವಿರ ಲಾಸ್ ಮಾಡಿಕೊಂಡು ವಾಪೆಗೆ ಹೋಗ್ತಾ ಇದೀವಿ ಲೋಡ್ ಮಾಡೋಕ್ಕೆ. ಏನು ಆ್ಯಕ್ಚುಲಿ ಭಾಳ ಇಲ್ಲಿ ಏನು ನಡೀತದೆ ಗೊತ್ತಾ ಬ್ರೋ, ಸ್ಕ್ಯಾಮು.
ಹಾಂ
ಪೊಲೀಸರು ಏನು ಮಾಡ್ತಾರೆ, ನಾವು ಕರೆಕ್ಟಾಗಿದ್ದರೆ ಏನು ಕೇಳಲ್ಲ.
ಹಾಂ
ಅಕಸ್ಮಾತಾಗಿ ನಮಗೆ ಗೊತ್ತಿಲ್ಲ ನೋ ಎಂಟ್ರಿಗೆ ಹೋಗ್ತೀವಿ, ಅಕಸ್ಮಾತ್ ಬೇರೆ ಏನೋ ಸಮಸ್ಯೆ ಆಯಿತು ಅಂದರೆ ನಮ್ಮನ್ನು ಬಿಡೋದೇ ಇಲ್ಲ ಅಂದ್ಕೊಂಬಿಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಇವತ್ತು ಇವತ್ತು ಬಂದು ಡೇಟು ಆರನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಎಷ್ಟು ಬೇಜಾರಾಗ್ಬಿಟ್ಟೈತೆ ಅಂದರೆ, ಯಾಕೆ ಬಂದ್ವಿ ಗುರು ನಾವು ಗುಜರಾತ್ಗೆ?
ಬಂದ್ ತಪ್ಪು ಮಾಡ್ಬಿಡ್ವಾ ಅನ್ಸ್ತತಿ ಇವಾಗ.
ಆ
ಬಂದ್ ತಪ್ಪು ಮಾಡ್ಬಿಡ್ವಾ ಅನ್ಸ್ತತಿ ಇವಾಗ.
ಅಯ್ಯೋ ಥೂ, ಎಷ್ಟು ಬೇಜಾರಾಗ್ಬಿಟ್ಟೈತೆ ಅಂದರೆ ಗುಜರಾತಿಗೆ ಬಂದು ಲೋಡ್ ಇಲ್ಲ, ಏನಿಲ್ಲ, ಏನು ಕತೆ, ಇವತ್ತು ವ್ಲಾಗ್ ಏನು ಕಂಟೆಂಟ್ ಮಾಡ್ಬೇಕು ಏನೂ ಗೊತ್ತಿಲ್ಲ. ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು, ಹಂಗಾಗ್ಬಿಟ್ಟೈತೆ ಗುರು ಜೀವನ.
ಲೋಡಿಂಗ್ ಇಲ್ಲ, ಏನಿಲ್ಲ.
ಇವತ್ತಿಗೆ ಏಳು ದಿನ ಗುರು, ಹೆಂಗೆ ಗುರು ಇರಬೇಕು?
ಹ್ಮ್ ಇವತ್ತಿಗೆ ಏಳು ದಿನ.
ಆ ಒಬ್ಬ ಮನುಷ್ಯ ಒಂದೇ ಹೋಟ್ಲು ಮುಂದೆ, ಒಂದೇ ಗಾಡೀಲಿ, ಒಂದೇ ಬೆಡ್ ಮೇಲೆ ಏಳು ದಿನ ಹೆಂಗಿರ್ಬೇಕು ಗುರು?
ಒಂದೇ ಜಾಗ. ಒಬ್ರಲ್ಲ ಬ್ರೋ, ಇಬ್ರು.
ಹ್ಞೂ ಇದು ಇಬ್ಬರೇನೆ, ಏನು ಮಾಡೋಂಗಿಲ್ಲ, ವೆಯ್ಟ್ ಮಾಡಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ಆಷಾಢ ಶ್ರಾವಣ ಬಂತು ಅಂದರೆ ಅಷ್ಟೇನು ಮಾಡೋಕ್ಕಾಗಲ್ಲ. ಮತ್ತು ನಮ್ಮ ಗ್ರಾಚಾರ ಬೇಡ ಅದು ಹೇಳೋದು, ಅವಾಗೂ ಏನೂ ಮಾಡೋಕ್ಕಾಗಲ್ಲ. ಹೋಗ್ಬೇಕು, ಅದೇ ಒಂದು ದಾಲ್ ವಡೆ ತಿನ್ನಬೇಕು, ಆಫೀಸ್ಗೆ ಹೋಗ್ಬೇಕು. ಚೇರ್ ಫುಲ್ ಆಗಿದ್ದರೆ ಸುಮ್ಮನೆ ಹೊರಗೆ ಬಂದು ನಿಂತ್ಕೊಬೇಕು. ಲೋಡ್ ಬಂದಿಲ್ಲ ಅಂತ ಸಾಯಂಕಾಲಕ್ಕೆ ವಾಪಸ್ ಬರಬೇಕು, ಮಧ್ಯಾಹ್ನಕ್ಕೆ ಒಂದು ಟೀ ಕುಡಿಬೇಕು, ಮತ್ತು ಸಾಯಂಕಾಲಕ್ಕೆ ಒಂದು ಟೀ ಕುಡಿಬೇಕು, ಮತ್ತು ಆ ಕಡೆಗೆ ಹೋಗ್ಬೇಕು. ಅವ್ರು ಕರೆದ್ರು ಅಂತ ಒಂದು ಟೀ ಕುಡಿಬೇಕು, ಇವ್ರು ಕರೆದ್ರು ಅಂತ ಒಂದು ಟೀ ಕುಡಿಬೇಕು. ಬೇರೆ ಏನೋ ಅಭ್ಯಾಸ ಇಲ್ಲ, ಬೇರೆ ಏನಾರ ಮಾಡೋಣ ಅಂದರೆ. ಬ್ರೋ ಮನೆ
ಹೋಗೋಣ ಬ್ರೋ, Let's go.
ಎಲ್ಲಿಗೆ ಬ್ರೋ? ಇದಕ್ಕೆ ಬೇಡವಾ ಬ್ರೋ?
ಅಲ್ಲೋಗ್ಬಿಟ್ಟು ದಾಲ್ ವಡೆ ತಿನ್ಕೊಂಡು.
ದಿನ ದಾಲ್ ವಡೆ ಎಷ್ಟು ದಿನ ಅಂತ ತಿಂತೀಯ ಗುರು? ಅಯ್ಯಪ್ಪ, ನನಗಂತೂ ಹೇಳಕ್ಕಾಗದೇ ಇರೋಷ್ಟು ಬೇಜಾರಾಗೋಗೈತಿ. ನಡಿ ಗುರು, ದಾಲ್ ವಡೆ ತಿನ್ಕೊಂಡು ಆಫೀಸ್ ಹತ್ರ ಹೋಗೋಣ. ಇವತ್ತು ಟಿಫನು ಮತ್ತೆ ದಾಲ್ ವಡೆನೇ ತಿಂತಾ ಇದ್ದೀವಿ. ದಾಲ್ ವಡೆ ತಿಂದು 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 ಜೀವನನೇ ಬೇಜಾರಾಗೋಗೈತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇದೇ ದಾಲ್ ವಡೆ, ಇದೇ ಈರುಳ್ಳಿ, ಇದೇ ಮೆಣಸಿನ್ಕಾಯಿ, ಇದೇ ಇದೇನು ಚಟ್ನಿ ತಿನ್ಕೊಂಡಿರ್ಬೇಕು.
ಬೆಳಗ್ಗೆ ದಾಲ್ ವಡೆ ತಿಂದವರು ನಿಮ್ಗೆ ನಿನ್ನೆನೇ ಹೇಳಿದ್ವಲ್ಲ, ಅನ್ಲಿಮಿಟೆಡ್ ಊಟ ಸಿಗುತ್ತೆ ಅಂತ ಇದೇ ಡಾಬಾದಲ್ಲಿ. ಇವಾಗ ಇಲ್ಲಿಗೆ ಬಂದಿದ್ದು ಊಟಕ್ಕೆ ತೋರಿಸ್ತೀನಿ ಬನ್ನಿ ಹೆಂಗಿರುತ್ತೆ ಅಂತ. ನೋಡಿ, ಇದೇ ನಮ್ಮ ಅನ್ಲಿಮಿಟೆಡ್ ಊಟ. ಚಪಾತಿ, ರೈಸು ಮತ್ತು ಶೇವ್ ಟೊಮೆಟ್ರು, ಆಲೂ ಗೋಬಿ ಸಬ್ಜಿ ಮತ್ತು ಇನ್ನೊಂದು ಏನಪ್ಪ ಅದು ದಾಲ್ ಕೊಟ್ಟಿದ್ದಾರೆ. ಹೆಂಗಿದೆ? ಸೂಪರಾಗಿದೆ, ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಮತ್ತು ಇದೆಷ್ಟು ಅನ್ಲಿಮಿಟೆಡೇನೆ, ಎಷ್ಟು ಸಾರಿ ಬೇಕಾದರೂ ಹಾಕ್ಸ್ಕೊಬೋದು. ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಅವರೇ ಓನರ್ ಈ ಹೋಟ್ಲಿಗೆನೆ. ಅಲ್ಲಿ ಹಿಂದೆ ಸರ್ವ್ ಮಾಡ್ತಾಯಿದ್ರಲ್ಲ ಅವರೇನೆ. ಮತ್ತು ನೀವು ಎಷ್ಟು ಸಾರಿಯನ್ನ ರೈಸ್ ಹಾಕ್ಸ್ಕೊಳ್ಳಿ, ಎಷ್ಟು ಸಾರಿಯನ್ನ ಚಪಾತಿ, ಒಂದು ಹತ್ತು ಚಪಾತಿ ತಿನ್ನಿ, ನಾಲ್ಕಲ್ಲ ಹತ್ತು ಗ್ಲಾಸ್ ಮಜ್ಜಿಗೆ ಕುಡೀರಿ, ಎಲ್ಲ ಅನ್ಲಿಮಿಟೆಡ್ ಇಲ್ಲಿ. ಮತ್ತು ಲಾಸ್ಟಲ್ಲಿ ನೋಡಿ, ಇದು ಏನಂತಾರೆ ನಮ್ಮ ಕಡೆ ಬೋಟಿ ಅಂತಾರಲ್ಲ, ಇಲ್ಲಿ ಬೋಂಗು ಅಂತಾರೆ ಅದನ್ನ. ಅದು ನೋಡಿ ತಟ್ಟೆ ತುಂಬ ಅವನ್ನೇ ಹಾಕೋಗಿದ್ದಾರೆ. ಎರಡನೇ ಸಾರಿ ಹಾಕ್ಸ್ಕೊಂಡು ತಿಂತಾ ಇರೋದು. ಬೆಳಗ್ಗೆಯಿಂದ ಆಫೀಸ ಕುತ್ಕೊಂಡು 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 ಸಾಕಾಗೋಯ್ತು. ಮಧ್ಯಾಹ್ನ ಒಂದು ಊಟಕ್ಕೊಂದು ಹೋಗಿ ಬಂದಿದ್ದಷ್ಟೇ. ಇವಾಗ ಗಾಡಿ ಹತ್ರ ಬಂದ್ವಿ. ಟೈಮ್ ಎಷ್ಟು ನೋಡಿ, ಆರು ಗಂಟೆ ಹದಿನೆಂಟು ನಿಮಿಷ. ಬ್ರೋ ಹೆಂಗೆ ಅನ್ನಿಸ್ತಾ ಇದೆ ಬ್ರೋ ಫೀಲಿಂಗ್ಸ್?
ಏನಿಲ್ಲ ಬ್ರೋ, ಬೆಳಗ್ಗೆ ಎದ್ದು ವಡೆ ಬೋಂಡ ತಿನ್ನು, ಆಫೀಸಿಗೆ ಹೋಗು, ಕುತ್ಕೋ, ಎದ್ ಬಾ, ಮತ್ತೆ ಊಟ ಮಾಡು, ಮತ್ತೆ ಗಾಡೀಲಿ ಕುತ್ಕೋ, ಹಂಗೆ ಆಗ್ಬಿಡೈತಿ ಏಳು ದಿವಸದಿಂದ.
ಹ್ಞೂ ಒಂಥರ ಜೀವನನೇ ಬೇಜಾರಾಗಿ ಹೋಗ್ಬಿಡೈತೆ. ನಾನು ಒಂದು ವರ್ಷ ಎಂಟು ತಿಂಗಳಾಯಿತು ನಮ್ಮದು ಬೆಂಜ್ ಗಾಡಿಗಳು ಕೈಯಾಗ. ಅಲ್ಟ್ರಾ ನಾನು ಓನ್ ಕಮ್ ಡ್ರೈವರ್ ಒಬ್ಬನೇ ಓಡಿಸ್ತಾ ಇದ್ದೆ, ಆವಾಗ ಆಲ್ಟ್ ಆಗೋದು. ಬಟ್ ಬಟ್ ಒಂದು ವರ್ಷ ಎಂಟು ತಿಂಗಳಿಂದ ಎಲ್ಲೂ ಏಳು ದಿವಸ ಆಲ್ಟ್ ಆಗೇ ಇಲ್ಲ ಹಿಸ್ಟ್ರಿಲಿ. ಏನು ಮಾಡೋಕ್ಕಲ್ಲ, ಟೈಮ್ ಸರಿ ಇಲ್ಲ ನಮ್ದು ಅಷ್ಟೇ ಅಂದ್ಕೊಳ್ಳಿ. ಇವಾಗ ಇಲ್ಲಿಂದ ವಾಪಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ಇಲ್ಲಿಂದ ಏನೂ ಹಂಗೆ ಕಾಣಲ್ಲ, ಇನ್ನೊಂದು ವಾರ ಮಲ್ಗೋದ್ರು ಇಲ್ಲಿ ವೇಸ್ಟು. ವಾಪಿಗೆ ಹೋದರೆ ಒಂದು ಸಿಂಗಲ್ ಮಾಲ್ಗುರು ಐವತ್ತು ಸಾವಿರ ಕೊಡಲಿ ಸಾಕು. ಬೆಂಗಳೂರಿಗೆ ಡೀಸೆಲ್ಗೆಲ್ಲ ಹೋಗಿ ಒಂದು ಹತ್ತು ಸಾವಿರ ಉಳಿದ್ರು ಹೊರ್ಟೋಗ್ಬಿಡೋಣ ಅನ್ನೋ ಅಷ್ಟು ಬೇಜಾರಾಗ್ಬಿಟ್ಟೈತೆ. ಯಾಕಂದರೆ ಇರೋಕೆ ಆಗ್ತಾ ಇಲ್ಲ ಇಲ್ಲಿ, ಅದೇ ಸಮಸ್ಯೆ ಆಗಿರೋದು. ಏನು ಬ್ರೋ ಏನಂತೀರಾ?
ಒಂದು ದಗೆ, ಇನ್ನೊಂದು ಈ ನೊಣಗಳ ಕಾಟ.
ನೋಡಿ ಕುಂತ್ಕೊಂಡು ಮಾತಾಡ್ತಾ ಇದ್ದೀವಿ, ನೀರು ಕೀಳ್ತಾ ಇದ್ದಾವಲ್ಲಿ. ಏನು ಮಾಡ್ತೀರಿ, ಇದ್ದಾಗೆ ಇರೋಕ್ಕಾಗುತ್ತಾ? ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಅವರು ಬಂದು ಎಂಟು ದಿನ ಆಯ್ತಂತೆ, ಇವತ್ತು ಲೋಡ್ ಮಾಡ್ಕೊಂಡು ಬರ್ತಾವ್ರಂತ. ಅವರು ಬರಲಿ, ಮೀಟ್ ಮಾಡಿಸ್ತೀನಿ. ಎಂಟು ದಿನ ಇಲ್ಲೇ ಆಲ್ಟ ಇವಾಗ ಲೋಡ್ ಮಾಡಿದಾರಂತ ಆಲ್ರೆಡಿ. ಮೈಸೂರಿಗೆ ಎಂಬತ್ತೈದು ಸಾವಿರ ಏನೋ ರಿಪೋರ್ಟ್ ಆಯ್ತು ಅಂದರು. ಒಳ್ಳೇದು, ಎಂಬತ್ತೈದು ಸಾವಿರ ಒಳ್ಳೆ ಬಾಡಿಗೆನೆ ಇಲ್ಲಿಂದ. ನಮಗೆ ಅದೃಷ್ಟ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಏನು ಬ್ರೋ ಏನಂತೀರಾ?
ಅದೇ ಬ್ರೋ, ಡೈಲಿ ಬಿರಿಯಾನಿ ತಿನ್ನಕ್ಕಾಗಲ್ಲ, ಒಂದ್ ದಿವಸ ಮೊಸರನ್ನ ತಿನ್ಬೇಕಂತ ಅವತ್ತಿಲ್ಲ.
ವಾರದಿಂದ ಬರೀ ಮೊಸರನ್ನ ತಿಂತಾ ಇದ್ದೀವಿ ಬ್ರೋ. ಶ್ರಾವಣ ಬೇರೆ ಶ್ರಾವಣ ಬೇರೆ, ಏನು ಮಾಡ್ತೀರಾ? ಇವಾಗ ಅವ್ರು ಬರಲಿ, ಅವ್ರಿಗೆ ವೆಯ್ಟ್ ಮಾಡ್ತೀವಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬರ್ತೀನಿ ಅಂದ್ರೆ ಮೀಟ್ ಮಾಡಿಸ್ತೀವಿ ನಿಮ್ಗೂ. ಕೊನೆಗೂ ಇಲ್ಲಿಂದ ಹೊರಡೋ ಟೈಮ್ ಬಂತು. ಲೋಡ್ ಮಾಡದೆ ಖಾಲಿ ಹೋಗ್ತಾ ಇದೀವಿ ವಾಪಿಗೆ. ಗುಜರಾತಿಗೆ ಬಂದು ನಾವು ಹೆಚ್ಚು ಕಮ್ಮಿ ಏಳು ದಿನ ಆಯಿತು. ಹೋದ ಬುಧವಾರ ಬಂದವರು ಅಲ್ವಾ? ಮಂಗಳವಾರ ನೈಟೇ ಬಂದಿದ್ದು, ಇವತ್ತು ಮಂಗಳವಾರ. ಇವತ್ತು ನೈಟ್ ಆದರೆ ಎಂಟು ದಿನ ಆಗುತ್ತೆ, ವಾರ ಆಗೋಗುತ್ತೆ ಗುಜರಾತ್ ಎಂಟ್ರಿ ಆಗಿ. ಏಳು ದಿನಕ್ಕಾದರೂ ಒಂದು ಲೋಡ್ ಸಿಗಿದೆ. ಫಸ್ಟ್ ಟೈಮ್ ಗುಜರಾತಲ್ಲಿ ಲೋಡಿಂಗ್ ಇಲ್ಲದೆ ವಾಪಸ್ಸು ಇನ್ನೂರೈವತ್ತು ಕಿಲೋಮೀಟ್ರ್, ಇನ್ನೂರು ಇನ್ನೂರೈವತ್ತು ಕಿಲೋಮೀಟ್ರ್ ವಾಪಿಗೆ ಬರ್ತಾ ಇದ್ದೀವಿ. ಬೇರೆ ಆಪ್ಷನ್ ಏನೂ ಇಲ್ಲ, ಇಲ್ಲೇ ಇದ್ದರೆ ನಮ್ಗೆ ಇನ್ನೂ ಲಾಸೇ ಹೊರ್ತು ಏನೂ ಆಗಲ್ಲ. ಏಳು ದಿನಕ್ಕೆ ಒಂದು ಐದು ಸಾವಿರ ರೂಪಾಯಿ ಊಟ ತಿಂಡಿ ಖರ್ಚಾಗೈತೆ ಹೊರತು ಏನೂ ಆಗಿಲ್ಲ. ಆ ಕಡೆಯಿಂದ ಬಂದಿರೋದು ಉಳಿದಿರೋದು ಅಷ್ಟು ಕಷ್ಟ ಇತ್ತು, ಬಟ್ ಖರ್ಚಿನ್ನ ಜಾಸ್ತಿ ಆಗೋಯ್ತು, ಏನೂ ಮಾಡೋಕ್ಕಾಗಲ್ಲ. ಇವಾಗ ಇಲ್ಲಿಂದ ಹೊರಡೋಣ ವಾಪಿ ಕಡೆ. ವಾಪಿಗೆ ಹೋಗಿ ಅಲ್ಲಿಂದ ಏನೊಂದು ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಫಸ್ಟ್ ಇವಾಗ ಇಲ್ಲಿಂದ ಬಿಡೋಣ, ಈ ಹೋಟ್ಲಿಗೆ ಬಾಯ್ ಬಾಯ್ ಮಾಡಿ ಕೊನೆಗೂ ಇಲ್ಲಿಂದ ಹೋಗೋ ಟೈಮ್ ಬಂತು. ಬ್ರೋ ಹೆಂಗಾಗ್ತಿದೆ ಫೀಲಿಂಗ್ಸ್, ಹೆಂಗೆ ಅನ್ನಿಸ್ತಾ ಇದೆ ಹೋಗ್ಲಿ?
ಫೀಲಿಂಗ್ಸು ಬ್ರೋ ಅನ್ಸೋದೇನಿಲ್ಲ, ಲೋಡ್ ಸಿಕ್ಕಿದ್ರೆ ಹೋಗೋದ್ಮೇಲೆ ಖುಷಿ.
ಹೆಂಗೆ ಗುರು ಹತ್ತು ದಿನಕ್ಕೆ ಹಿಂಗಾದರೆ?
ಹತ್ತು ದಿನ
ಮತ್ತು ನಮ್ಮದು ಸಬ್ಸ್ಕ್ರೈಬರ್ ಒಬ್ಬರು ಬಂದಿದ್ರು, ನಮ್ಮ ದುರ್ಗದ ಗಾಡಿನೇ ಅದನ್ನು ಅಲ್ಲೈತೆ ನೋಡಿ, ವೈಟ್ ತಾಡ್ಪಲ್ಲು. ಅವ್ರನ್ನೂ ತೋರಿಸ್ತೀನಿ ಬನ್ನಿ ಹೋಗ್ತಾ. ಅವರು ಇವಾಗ ಲೋಡ್ ಮಾಡ್ಕೊಂಡು ಬಂದಿದ್ರು, ಅವರು ಎಂಟು ದಿನ ಆಲ್ಟಾಗಿ ಬಂದಿದ್ರು. ಹೋಗಿ ಟೀ ಎಲ್ಲ ಕುಡ್ಕೊಂಬಂದ್ವಿ. ಇವಾಗ ಇಲ್ಲಿಂದ ಬಿಡೋಣ ಬರ್ರಿ. ಇಲ್ಲಿಂದ ಬಿಟ್ಟರೆ ನಾನ್ ಸ್ಟಾಪ್ ಹೋಗೋದೇನೆ. ಇದೇನ ನಮ್ಮ ಸಬ್ಸ್ಕ್ರೈಬರ್ ಅವ್ರ ಗಾಡಿ, ಇದು ಬಂದು ದುರ್ಗದ್ದೇ ನೋಡಿ, ಗೊತ್ತಿರೋರ್ದೇನೆ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ ವಾಪೆ. ಇದು ಬೆಂಜ ನೋಡಿ, ಸೇಮ್ ನೀಟ್ ಅಂಡ್ ಕ್ಲೀನ್. ಇನ್ನ ಕರೆಕ್ಟಾಗಿ ಮೂರು ಕಿಲೋಮೀಟರ್ ಕೂಡ ಬಂದಿಲ್ಲ, ಎರಡು ಪಾಯಿಂಟ್ ಏಳು ಕಿಲೋಮೀಟರ್ ಬಂದಿದೀವಿ ಇವಾಗ. ಆಲ್ರೆಡಿ ಜಾಮ್ ಸಿಗ್ತಾ ಐತೆ. ಈ ರೋಡಿಗೆ ಬರಕ್ ಇದಕ್ಕೆ ಗುರು ಉರಿಯೋದು, ಇನ್ನೇನಕ್ಕೂ ಅಲ್ಲ. ಹೆವಿ ಅಂದ್ರೆ ಹೆವಿ ಜಾಮ್ ಆಗಿ ಹೋಗುತ್ತೆ ರೋಡು. ಹಗಲೆಲ್ಲ ಬ್ರೇಕ್ ಹೊಡೆದು ಗೇರ್ ಹೊಡೆದು ಸಾಕು ಸಾಕಾಗಿ ಹೋಗುತ್ತೆ. ಏನಕ್ಕೆ ಜಾಮ್ ಆಗೈತೋ ಗೊತ್ತಿಲ್ಲ, ಒಟ್ಟು ಜಾಮ್ ಆಗೈತೆ ಮುಂದೆ ಫುಲ್ಲು. ನೋಡಿ ಗಾಡಿಗಳು ಲೈಟಾಗಿ ನಿಧಾನಕ್ಕೆ ಮೂವ್ ಆಗ್ತಾ ಇದೆ. ಮಳೆಗಾಲ ಬಂತು ಅಂದ್ರೆ ಮುಗೀತು. ಈ ರೋಡಲ್ಲಿ ಎಷ್ಟೆಷ್ಟು ದೊಡ್ಡ ಗುಂಡಿಗಳು ಬಿದ್ದಿದೆ ನೋಡಿ. ಇದು ಬಾಂಬೆ ಅಹಮದಾಬಾದ್ ಹೈವೇ ನೋಡಿ. ಇದು ಆ ಕಡೆನೂ ಅಷ್ಟೇ ಜಾಮ್ ನೋಡಿ, ನಿಧಾನಕ್ಕೆ ಗಾಡಿಗಳು ಮೂವ್ ಆಗ್ತಾ ಇದಾವೆ. ಈ ಕಡೆನೂ ಅಷ್ಟೇ, ಆ ಕಡೆನೂ ಅಷ್ಟೇ.
ಕಡೆ ಫುಲ್ ಜಾಮ್ ಆಗಿದೆ.
ನಮ್ ಸೈಡನ ಬೇಕು, ಆ ಕಡೆ ನೋಡಿ ಎಷ್ಟು ಜಾಮ್ ಆಗೈತೆ ಅಂತ. ಆ ಕಡೆ ಫುಲ್ ಕಿಲೋಮೀಟರ್ ಗಟ್ಟಲೆ ಜಾಮ್ ಆಗಿ ಹೋಗ್ಬಿಡ ಇದೆ. ಏನು ಮಾಡೋಕ್ಕಾಗಲ್ಲ ಗುರು. ಪಾಪ ಡ್ರೈವರ್ ಹೊರಗೆ ಬಂದು ಕಾಯ್ತಾ ಇದ್ದಾನೆ ಯಾವಾಗ ಬಿಡ್ತದೋ ಅಂತ. ನಾವ್ ಇವಾಗ ಎಮ್ ಟಿ ಹೋಗೋಕೆ ಐದು ಸಾವಿರ ಡೀಸೆಲ್ ಬೇಕು ವಾಪೆಗೆ. ಈ ಐದು ಸಾವಿರ ನಮ್ಗೆ ಇವಾಗ ಲಾಸು. ಏಳು ದಿನ ಕಾದಿದ್ದು ಇವಾಗ ಐದು ಸಾವಿರ ಲಾಸ್ ಮಾಡಿಕೊಂಡು ವಾಪೆಗೆ ಹೋಗ್ತಾ ಇದೀವಿ ಲೋಡ್ ಮಾಡೋಕೆ. ಏನು ಮಾಡೋಂಗಿಲ್ಲ, ಬೇರೆ ಆಪ್ಷನ್ ಏನಿಲ್ಲ ನಮಗೆ. ಬ್ರೋ ತಗೊಳ್ಳಿ ಕಾಸು, ಐದು ಸಾವಿರ ಉಂಟು, ಲೆಕ್ಕ ಮಾಡಿ ಒಂದ್ಸರಿ. ಐದು ಸಾವಿರ ಇದೆ. ಈಗ ಡೀಸೆಲ್ ಐದು ಸಾವಿರಕ್ಕೆ ಹಾಕ್ಸ್ಕೊಂಡು ಹೋಗೋಣ. ಬರೋಡ ಎಲ್ಲ ಪಾಸ್ ಮಾಡಿಕೊಂಡು ಡೈರೆಕ್ಟಾಗಿ ಇವಾಗ ಅಂಕಲೇಶ್ವರ ಹತ್ರ ಹೋಗ್ತಾ ಇದೀವಿ. ಇದು ನಮ್ಮ ಸಬ್ಸ್ಕ್ರೈಬರ್ದ ಗಾಡಿ, ಅವರು ನಾವು ಜೊತೆಗೆ ಹೋಗ್ತಾ ಇದೀವಿ. ಮುಂದೆ ಎಲ್ಲ ನಾವು ಹೋಗಿ ಊಟ ಮಾಡ್ಬೇಕು. ಇವಾಗ ಟೈಮ್ ಬಂದು ಆಲ್ರೆಡಿ ಒಂಬತ್ತು ಕಾಲು, ಇನ್ನ ನೂರ ಅರವತ್ತು ಕಿಲೋಮೀಟ್ರ್ ಹೋಗ್ಬೇಕು. ಎಷ್ಟು ಬಂದಿದ್ದೀವಿ ಬ್ರೋ ಅದರಲ್ಲಿ?
ಹಾಂ ಹಾಂ ಎಪ್ಪತ್ತು ಕಿಲೋಮೀಟ್ರ್ ಬಂದಿದೆ
ಎಪ್ಪತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನು ನೂರ ಅರವತ್ತು ಅಂದರೆ ಇನ್ನೂರ ಮೂವತ್ತರಿಂದ ಇನ್ನೂರ ಐವತ್ತು ಕಿಲೋಮೀಟ್ರ್ ಜರ್ನಿ. ಆರಾಮಾಗಿ ಹೋಗೋಣ, ನೋಡೋಣ. ಇಲ್ಲ ಮುಂದೆ ಎಲ್ಲನ ಊಟಕ್ಕೆ ಹಾಕೊಂಡು ಹೋಗೋಣ. ಇದು ನಮ್ಮ ದುರ್ಗದ ಗಾಡಿನ ಕೆ ಸಿಕ್ಸ್ಟೀನ್ ಪಾಸಿಂಗ್ ನೋಡಿ, ಕೆ ಸಿಕ್ಸ್ಟೀನ್ ದುರ್ಗದ ಹುಲಿಗಳು ಎರಡೂ. ಇಲ್ಲಿಂದ ಮುಂದೆ ಹೋಗಿ ಅಂಕಲೇಶ್ವರ ಪಾಸ್ ಮಾಡ್ಕೊಂಡು ಎಲ್ಲ ಊಟ ಮಾಡೋಣ. ಇವಾಗ ಅಂಕಲೇಶ್ವರ ಬೈಪಾಸಲ್ಲಿ ಹೋಗ್ತಾ ಇದೀವಿ ಸದ್ಯಕ್ಕೆ. ಇವಾಗ ಬಾಂಬೆ ಅಹಮದಾಬಾದ್ ರೋಡಲ್ಲಿ ಹೋಗ್ತಾ ಇದೀವಿ. ಯಾವ ರೇಂಜಿಗೆ ಟ್ರಾಫಿಕ್ ಐತಂದ್ರೆ ಬ್ರೋ, ಹೆಂಗ ಅನಿಸ್ತಿದೆ ಇಲ್ಲಿ ಗಾಡಿ ಓಡಿಸಿ?
ಬ್ರೋ. ಸಿಕ್ಸ್ ಲೈನ್ ಹೈವೇನೇ ಅನ್ನಲ್ಲ ಬ್ರೋ ಇದಕ್ಕೆ.
ಯಾವ್ದು ಹಳ್ಳಿ ರೋಡ್ ಅನ್ಸುತ್ತಲ್ವಾ?
ಸೀರಿಯಸ್ಲಿ ಬ್ರೋ, ಸಿಕ್ಸ್ ಲೈನ್ ಹೈವೇನೇ ಅಲ್ಲ ಇದು, ಯಾವ್ದೋ ಹಳ್ಳಿ ರೋಡು.
ಸಿಂಗಲ್ ರೋಡ್ ಇದ್ದ
ಸುಮ್ಮನೆ ಹೇಳ್ಕೊಳಕ್ ಮಾತ್ರ ಹೈವೇ.
ನೋಡಿ ಯಾವ ರೇಂಜಿಗೆ ಜಾಮ್ ಆಗುತ್ತಂದ್ರೆ ಬ್ರೋ, ನಾನು ನೋಡಿರೋ ಮಟ್ಟಿಗೆ ಸಿಕ್ಸ್ ಲೈನ್ ಹೈವೇಲಿ ಇಷ್ಟೊಂದು ಜಾಮ್ ಆಗೋ ರೋಡು ಅಂದರೆ ಬಾಂಬೆ ಅಹಮದಾಬಾದ್ ರೋಡು.
ಬಾಂಬೆ
ಟೈಮಿಂಗ್ ಅಂತೂ ಈ ರೋಡಲ್ಲಿ ಹೊಡೆಯೋಕೆ ಆಗಲ್ಲ ಅಂದ್ಕೊಂಬಿಡಿ, ಆ ರೇಂಜಿಗೆ ಜಾಮ್ ಆಗುತ್ತೆ. ಇವಾಗ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ನಿಮಿಷದಿಂದ ಜಾಮಲ್ಲೇ ಇದ್ದೀವಿ. ನಾನು ಓಡಿಸ್ಬೇಕಾದ್ರೆ ಒಂದ್ಸರಿ ಜಾಮ್ ಆಯಿತು, ಅದಾದ್ಮೇಲೆ ಟೋಲ್ ಪಾಸ್ ಮಾಡಿ ಬ್ರೋ ಕೊಟ್ಟೆ. ಇವಾಗೂ ಇಲ್ಲಿ ಜಾಮ್ ಆಗೈತೆ. ನಮ್ಮ ಮುಂದೆ ಊಟಕ್ಕೆ ಬೇರೆ ಸೈಡ್ಗೆ ಹಾಕಬೇಕು. ಊಟಕ್ಕೆ ಸೈಡ್ಗೆ ಹಾಕಿ ಊಟ ಗೀಟ ಮಾಡ್ಕೊಂಡು ಹೋಗೋಣ. ಮತ್ತು ಇದ್ರಲ್ಲೊಬ್ರು ಇವರೊಬ್ರು ಮತ್ತು ಈ ರೋಡಲ್ಲಿ ಇನ್ನೊಂದು ಮೇನ್ ಏನಪ್ಪ ಅಂದರೆ ರೈಟ್ ಟ್ರ್ಯಾಕಾಗಿ ಹೋಗಂಗಿಲ್ಲ. ರೈಟ್ ಟ್ರ್ಯಾಕಾಗಿ ಹೋದರೆ ಮುಂದೆ ದೊಡ್ಡ ಸ್ಕ್ಯಾಮೇ ಮಾಡ್ತಾರೆ ಪೊಲೀಸರು. ಅದೇನು ಅಂತ ಹೇಳ್ತೀನಿ ಬನ್ನಿ. ಈ ರೋಡ್ ಏನಾಯ್ತೋ ಇದರಲ್ಲಿ ರೈಟ್ ಲೈನಲ್ಲಿ ನಾವು ಹೋಗಂಗಿಲ್ಲ. ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ರೈಟ್ ಲೈನಿಗೆ ನಾವು ಬರಂಗೇ ಇಲ್ಲ, ಲೆಫ್ಟ್ ಎರಡು ಲೈನಲ್ಲೇ ಇರಬೇಕು. ಫುಲ್ ಲೆಫ್ಟ್ ಸೈಡಲ್ಲೇ ನಮ್ಮ ಹೆವಿ ಗುಡ್ಸ್ ವೆಹಿಕಲ್ಸ್ ಇರಬೇಕು, ಮಿಡ್ಲಲ್ಲಿ ಬಸ್ಸು ಮತ್ತು ಟ್ರಕ್ ಮೀಡಿಯಮ್ ಗುಡ್ಸ್ ವೆಹಿಕಲ್ಸು ಇರಬೇಕು, ರೈಟ್ ಸೈಡಲ್ಲಿ ಕಾರ್ ಅಡ್ಡಾಡಬೇಕು. ರೂಲ್ಸ್ ಇರೋದಿದೆ, ಬಟ್ ಇಂಡಿಯಾದಾಗ ಯಾವ ರೋಡಾಗೂ ಇದನ್ನು ಪಾಲಿಸಲ್ಲ. ಏನು ಬ್ರೋ, ಇಲ್ಲಿ ಮುಂದೆ ಫೈನ್ ಹಾಕ್ತಾರೆ ಬ್ರೋ.
ಕರೆಕ್ಟು.
ನಾವು ಹಿಂಗೆ ಹೋದರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮುಂದೆ ಇದು ಕ್ಯಾಮ್ರಾದಲ್ಲಿ ಫೋಟೋ ಹೊಡೆದ್ಬಿಟ್ಟು ಮುಂದೆ ಟೋಲಲ್ಲಿ ಅಡ್ಡ ಹಾಕ್ತಾರೆ ಪೊಲೀಸರು. ಪೊಲೀಸರು ಏನು ಮಾಡ್ತಾರೆ ಹೇಳಿ? ಅಡ್ಡ ಹಾಕ್ಬಿಟ್ಟು ಎರಡು ಸಾವಿರ ಫೈನು ಅಂತಾರೆ ಫಸ್ಟು.
ಹಾಂ,
ಎದುರಿಸ್ತಾರೆ. ಔಟ್ ಆಫ್ ಸ್ಟೇಟ್ ಗಾಡಿಗಳನ್ನ ನೋಡಿ ಡ್ರೈವರ್ಗಳ್ನ ಎದುರಿಸ್ತಾರೆ, ಫುಲ್ಲು ಎದುರ್ಸೋಕೆ ಟ್ರೈ ಮಾಡ್ತಾರೆ, ಫುಲ್ ಎದುರ್ಸೋಕೆ ಟ್ರೈ ಮಾಡ್ತಾರೆ.
ಎಲ್ಲೋದ್ರೂ ಅದೇ ಅಲ್ವಾ ಬ್ರೋ ನಡೆಯೋದು.
ನಾವು ಐನೂರು ಸಾವಿರ ಎರಡು ಸಾವಿರ, ಈಗ ಕೆಲವ್ರಿಗೆ ಐದೈದು ಸಾವಿರ ಫೈನ್ ಹೇಳ್ಬಿಡ್ತಾರೆ.
ಹಾಂ,
ನಮ್ಮ ಡ್ರೈವರ್ಗಳು ಕೆಲವ್ರು ಬುದ್ಧಿವಂತರು ಇರಲ್ಲ, ಏನು ಮಾಡ್ತಾರೆ, ಸರ್ ಒಂದು ಸಾವಿರ ತಗೊಳ್ಳಿ ಎರಡು ಸಾವಿರ ತಗೊಳ್ಳಿ ಕೊಟ್ಟು ಹೋಗ್ಬಿಡ್ತೀವಿ. ಹಿಂಗೆ ದುಡ್ಡು ಕೊಟ್ಟು ಬರೋರೇ ಜಾಸ್ತಿ ಹೊರತು ಯಾರು ಪ್ರಶ್ನೆ ಮಾಡೋರಿಲ್ಲ. ಐನೂರು ರೂಪಾಯಿ ಲೈನ್ ಡಿಸಿಪ್ಲಿನಿಗೆ ಫೈನ್ ಹಾಕ್ಬೇಕಾಗಿರೋದು. ಅವ್ರು ಬಾಯಿಗೆ ಬಂದಂಗೆ ಹೇಳ್ತಾರೆ ಗುರು, ಅಷ್ಟೆಲ್ಲ ಕಟ್ಟೋಕ್ಕಾಗುತ್ತಾ?
ಅದೇ.
ಹ್ಞೂ ಲೈನ್ ಡಿಸಿಪ್ಲಿನು ಮಾಡಬೇಕು, ಬಟ್ ಕಾರವ್ರು ಯಾಕೆ ಆ ಕಡೆಗೆ ಹೋಗ್ಬೇಕು, ನಾವು ಈ ಕಡೆಗೆ ಬಂದಮೇಲೆ?
ಹೌದು, ಅದ್ರಲ್ಲೂ ಅದು.
ಅದೆಲ್ಲ ರೂಲ್ಸ್ ರೂಲ್ಸ್ ಅಂತೂ ಇಂಡಿಯಾದಾಗ ಫಾಲೋ ಮಾಡೋಕ್ಕಾಗಲ್ಲ ಗುರು. ಡ್ರೈವಿಂಗಲ್ಲಂತೂ ಸಾಧ್ಯನೇ ಇಲ್ಲ. ಇಂಡಿಯಾದಲ್ಲಿ ಡ್ರೈವಿಂಗ್ ರೂಲ್ಸ್ ಫಾಲೋ ಮಾಡ್ಕೊಂಡು ನಾವು ಡ್ರೈವಿಂಗ್ ಮಾಡ್ತೀವಂದರೆ ಆಗೋದೇ ಇಲ್ಲ. ಇದಕ್ಕೆ ನಾನೇ ಗ್ಯಾರಂಟಿ, ಇದಕ್ಕೆ ನಾನು ಯಾರ ಮುಂದೆ ಬೇಕಾದರೂ ಹೇಳ್ತೀನಿ. ಇವಾಗ ನೋಡಿ, ಮುಂದೆ ಟೋಲಲ್ಲಿ ಅಡ್ಡ ಹಾಕ್ತಾರೆ ನಮಗೆ ಅಂದ್ಕೊಳ್ಳಿ. ಅವನೇನು ಮಾಡ್ತಾನೆ ಬ್ರೋ, ಆಯಿತು ದುಡ್ಡು ಕೊಟ್ಟು ಹೋಗು ಅಂತ ದುಡ್ಡು ಇಸ್ಕೊಂಡ್ಬಿಡ್ತಾನೆ, ಫೈನು ಹಾಕಲ್ಲ. ಜನ ಏನಂತಾರೆ, ಏ ಪೊಲೀಸರು ಹಿಡಿದು ನೂರು ರೂಪಾಯಿ ಇಸ್ಕೊಂಡ್ಬಿಡ್ತಾರೆ ಬಿಡಪ್ಪ ಅಲ್ಲಿ ಗುಜರಾತಲ್ಲಿ, ಅವ್ರು ಹಂಗೆ ಗುಜರಾತಲ್ಲಿ ಪೊಲೀಸರೆಲ್ಲ ಅಂದ್ಕೊಂಡು ಹಂಗೆ ಗಾಡಿ ಓಡಿಸ್ತಾರೆ. ಆ್ಯಕ್ಚುಲಿ ಭಾಳ ಇಲ್ಲಿ ಏನು ನಡೀತದೆ ಗೊತ್ತಾ ಬ್ರೋ ಸ್ಕ್ಯಾಮು.
ಹಾಂ
ಪೊಲೀಸರು ಏನು ಮಾಡ್ತಾರೆ, ನಾವು ಕರೆಕ್ಟಾಗಿದ್ದರೆ ಏನು ಕೇಳಲ್ಲ.
ಹಾಂ.
ಅಕಸ್ಮಾತಾಗಿ ನಮಗೆ ಗೊತ್ತಿಲ್ಲದೆ ನೋ ಎಂಟ್ರಿಗೆ ಹೋಗ್ತೀವಿ, ಅಕಸ್ಮಾತ್ ಬೇರೆ ಏನೋ ಸಮಸ್ಯೆ ಆಯಿತು ಅಂದರೆ ನಮ್ಮನ್ನು ಬಿಡೋದೇ ಇಲ್ಲ ಅಂದ್ಕೊಂಬಿಡಿ, ತಗ್ಲಾಕ್ಬಿಟ್ಟು ಲಾಕ್ ಮಾಡಿಬಿಡ್ತಾರೆ. ಫುಲ್ಲು ಎದುರಿಸ್ತಾರೆ ಫಸ್ಟು. ನಾವು ಎದುರ್ದಂಗೆ ಮಾತಾಡಿದ್ರೆ ಕಮ್ಮಿನಾಗ ಸೆಟ್ಲ್ಮೆಂಟ್ ಆಗುತ್ತೆ, ನಾವು ಎದುರ್ಕೊಂಡ್ರೆ ಜಾಸ್ತಿ ಸೆಟ್ಲ್ಮೆಂಟ್ ಮಾಡಿ ಕಳಿಸ್ತಾರೆ ಅಷ್ಟೇ ಆಗೋದಿಲ್ಲಿ. ನೋಡೋಣ ಬನ್ನಿ, ಮುಂದೆ ಎಲ್ಲ ನಾವು ಹೋಗಿ ಹೋಟ್ಲ್ ಹತ್ರ ಸೈಡ್ದಾಗ ಊಟ ಗೀಟ ಮಾಡ್ಕೊಂಡು ಹೋಗೋಣ. ಫೈನಲ್ ಆಗಿ ಒಂದು ಹೋಟ್ಲ್ ಐತೆ ಇಲ್ಲಿ, ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ ಸೈಡ್ಗೆ ಹಾಕ್ತಾ ಇದ್ದೀವಿ. ಅವರು ಇನ್ನೇನೋ ಬರ್ತಾ ಇದ್ದಾರೆ. ಜಾಗ ಸೀದಾ ಹೊಡೆದ್ಬಿಡ್ರಿ ಹೋಟ್ಲು ಮುಂದ್ಕೇನೆ, ಅಲ್ಲಿ ಕ್ಯಾಂಟ್ರ್ ಐತಲ್ಲ ಹೊಡೆದ್ಬಿಡ್ರಿ. ಹೋಗಿ ಊಟ ಮಾಡ್ಕೊಂಡು ಇಲ್ಲೇ ಹೋಗೋಣ ಬನ್ನಿ. ಇವತ್ತಿನ ರಾತ್ರಿ ಊಟ ಬಂದು ಮತ್ತು ಸೇವ್ ಟೊಮೆಟ್ರು, ಇದು ಮೂಂಗ್ ಮಸಾಲ ಚಪಾತಿ ತೊಗೊಂಡಿದ್ದೀವಿ. ಅವರೆಲ್ಲ ರೊಟ್ಟಿ ತೊಗೊಂಡಿದ್ದಾರೆ, ನಾನು ಮಾತ್ರ ಚಪಾತಿ ತೊಗೊಂಡೆ. ಒಳ್ಳೆ ಊಟ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ. ಎರಡು ಗಾಡಿನೂ ಸದ್ಯಕ್ಕೆ ಇಲ್ಲೇ ನಿಲ್ಲಿಸಿದ್ದೀವಿ. ಊಟ ಗೀಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು, ನೀವೇ ನೋಡಿದ್ರಿ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ನಾನ್ ಸ್ಟಾಪು. ಇವರು ವಾಲ್ಸದಿಂದ ಲೆಫ್ಟ್ ತೊಗೊಂಡು ಹೋಗ್ತಾರೆ, ನಾವು ವಾಪಸ್ ಹೋಗೋಣ. ಬರ್ರಿ ಹೋಗೋಣ ರೀ, ಆಗಲಿಲ್ಲ ಟೈಮು.
ಬನ್ನಿ ಬ್ರೋ, ಬೇಗ ನಿಮ್ಮ ಹತ್ರ ಇದೆ ಬ್ರೋ, ನೀವೇ ಡ್ರೈವರ್ ಬ್ರೋ. ಹೌದಾ? ತೊಗೊಳ್ಳಿ ಬ್ರೋ, ಹೋಗ್ಲಿ ಕೊಡ್ತೀನಿ ಬ್ರೋ. ಬ್ರೋನಾ ಇನ್ನೇನು ಸಮಾಚಾರ? ಎಲ್ಲ ಆರಾಮ?
ಹ್ಮ್ ಸರಿ, ಬನ್ನಿ.
ಆಯ್ತು, ಬಾಯ್.
ಬರಲಾ?
ಸರಿ ಸರಿ ಗುರು, ಹುಷಾರಾಗಿ ಹೋಗು. ನಾವಿನ್ನೇನು ಇಲ್ಲೇ ಹೋಗಿ ಮಲ್ಕೊಂತೀವಿ.
ಎಲ್ಲೆಲ್ಲಾರು ಹಾಕೊಂಡು ಮಲ್ಕೊತೀರಾ?
ನೋಡ್ತೀವಿ, ಅಲ್ಲಿ ಸೊಳ್ಳೆ ಜಾಸ್ತಿ ಅಂತವನೇ, ಇಲ್ಲೆಲ್ಲ ಮಲ್ಕೊಂಡು ಒಂದು ಡಾಬಾದಾಗ ಹಾಕಿ ಒಂದು ಹನ್ನೆರಡು ಗಂಟೆವರೆಗೆ ಓಡಿಸಿ ಬೆಳಿಗ್ಗೆ ಎದ್ದು ಹೋಗ್ತೀವಿ.
ಹಾ, ಬರದಾ?
ಬಾಯ್ ಬಾಯ್ ಬಾಯ್. ಬನ್ನಿ, ಇಲ್ಲಿಂದ ಇವಾಗ ನಾವು ಹೊರಡೋಣ. ಹೋಗೋಣ ಬ್ರೋ,
ಹೋಗೋಣ ಬ್ರೋ, let's go.
ಅಲ್ಲಿಗೆ ಹೋಗೋಣ. ಹೆಂಗ್ ಮಾಡೋಣ? ಸೊಳ್ಳೆ ಜಾಸ್ತಿ.
ಹೆಂಗಾದ್ರು
ಬಾಯ್ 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 ಅಣ್ಣ, ಬಾಯ್ ಬಾಯ್ ಬಾಯ್, ಹುಷಾರಾಗಿ ಹೋಗ್ರಿ. ಹೆಂಗ್ ಮಾಡೋಣ ಬ್ರೋ?
ಹೆಂಗಾದ್ರು ಹೆಂಗ್ ಹೇಳ್ತೀರ ಹಂಗೆ.
ಅಲ್ಲೇ ಹೋಗಿ ಮಲಗ್ಬಿಡನ್ವಾ?
ಕರೆಕ್ಟ್ ಅಲ್ಲೇ ಹೋಗ್ಬಿಡೋಣ.
ಹಾಂ ನಡ್ರಿ, ಹೋಗ್ಬಿಡೋಣ, ಯಾಕೆ ಸುಮ್ಮನೆ. ಅವರು ಹೋಗ್ತಾವ್ರೆ ಇವಾಗ, ಅವರಿಂದ ನಾವು ಹೋಗೋಣ. ಈ ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ಬಿಡೋಣ. ಇವಾಗ ಇನ್ನೇನು ಕೆಲಸ ಇಲ್ಲ, ಇಲ್ಲಿಂದ ಹೋಗ್ಬಿಟ್ಟು ಹೋಗಿ ಹೋಗಿ ಬಸ್ ಹೋಗಿ ಬನ್ನಿ, ಲೆಫ್ಟಿಗೆ ಬನ್ನಿ. ಇವಾಗ ಇಲ್ಲಿಂದ ಹೋಗ್ಬಿಟ್ಟು ಆಫೀಸ್ ಹತ್ರ ಹಾಕೊಂಡು ಮಲ್ಕೊಳೋದಷ್ಟೇ. ಬೆಳಗ್ಗೆ ಏನಾರು ಲೋಡ್ ಮಾಡಲೇಬೇಕು, ಏನಕ್ಕೆ ಏನೇ ಆಗಲಿ ನಾಳೆ ಲೋಡ್ ಮಾಡಲೇಬೇಕು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ನಮಗೆ ಲೋಡ್ ಸಿಗಲಿ ಅಂತ ಆಶೀರ್ವಾದ ಮಾಡಿ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.